ಬೇಕು, ನ್ಯಾಯ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಮಳೆ ಆದದ್ದ ಸ್ವಲ್ಪ ಹಿಂದಗಡೆ ಹಸ್ತ ಮಳೆ ಆಗ್ಲಾರ್ಕ ಇಳುವರಿ ಭಾಳಷ್ಟು ಕಡಿಮೆ ಆಗ್ಯದ. ಇದು ಏನು ರೈತರಿಗೆ ಭಾಳಷ್ಟು ಇಳುವರಿಗಳು ಹೊಡೆತು ಬಿದ್ದದ. ಇದಕ್ಕೆ ಕೃಷಿ ಇಲಾಖೆ ಮತ್ತು ಸರ್ಕಾರನೇ ಹೊಣೆ ಅಂತ ಹೇಳಿ ರೈತರು ಆಗ್ರಹ ಮಾಡ್ತೀವಿ. ಮರಡಿ ಜಮೀನಿನಲ್ಲಿ ಇಷ್ಟ ಎತ್ತರ ಆಗ್ಯಾವು. ಈ ಎರಿ ಜಮೀನಿನಲ್ಲಿ ಹಾಕಿದಲ್ಲ ಒಂದು 8 ಫೂಟ, 7 ಫೂಟ, 8 ಫೂಟ ಬೆಳೆದು ಇಳುವರಿ ಭಾಳ ಕಡಿಮೆ ಆಗ್ತದೆ. ಅದಕ್ಕೆ ರೈತರು ಸಹಿತ ನೋಡ್ರಿ, ಎಲ್ಲ ಹೊಲದಾಗ ಸಹಿತ ತುಂಬಾನು ಕಾಯಿಗಿಲ್ಲ ಸರಿಯಾಗಿ. ಅದಕ್ಕಾಗಿ ರೈತರ ಆಗ್ರಹ ಮಾಡ್ತೀವಿ, ಬೆಳೆ ವಿಮೆನೂ ಬಿಡುಗಡೆ ಮಾಡಬೇಕು. ಇದಕ್ಕೆ ನೇರವಾಗಿ ಕೃಷಿ ಇಲಾಖೆನೇ ಹೊಣೆ ಮಾಡಿ ಇದಕ್ಕೆ ಬೆಳೆ ಪರಿಹಾರ ಕೊಡ್ಬೇಕಂತ ಹೇಳಿ ಆಗ್ರಹ ಮಾಡ್ತೀವಿ ರೈತರು.
ಕೃಷಿ ಇಲಾಖೆಯವರು ಮಾಡಿರ್ತಕ್ಕಂಥ ಎಡವಟ್ಟಿಗೆ ಇಡೀ ವಿಜಯಪುರ ಜಿಲ್ಲೆಯ ರೈತರು ಇವತ್ತು ಕಂಗಾಲಾಗಿದ್ದಾರೆ. ಮುಂಗಾರು ಹಂಗಾಮಿನಲ್ಲಿ ಏನು ಬಿತ್ತನೆ ಮಾಡ್ತಕ್ಕಂಥ ತೊಗರಿ ಬೆಳೆ ಸಂಪೂರ್ಣ ಹಾಳಾಗ್ಯದ. GRG 152 ಮತ್ತು 811 ಅಂತಕ್ಕಂಥ ಒಂದು ಬ್ರ್ಯಾಂಡಿಂದು ಅದು ಕೃಷಿ ಇಲಾಖೆಯ ಸಂಪರ್ಕ ಮುಖಾಂತರ, ಕೇಂದ್ರ ಮುಖಾಂತರ ರೈತರಿಗೆ ಕೊಟ್ಟಿದ್ದಾರೆ. ಆ ಬೀಜ ಮಾತ್ರ ಸಂಪೂರ್ಣ ಕಳಪೆ ಅದಾವೆ. ಮತ್ತು ಈ ಕಳಪೆ ಬೀಜ ಮಾರಾಟ ರೈತರಿಗೆ ಕೊಡೋ ಟೈಮ್ನಾಗ ಇವರು ಯಾವ ಕಂಪ್ನಿ ಬೀಜ ಎಷ್ಟರ ಮಟ್ಟಿಗೆ ಗುಣಮಟ್ಟ ಅದ, ಅದಕ್ಕೇನು ಅನುಸರಿಸ್ಬೇಕಂತ ಕ್ರಮಗಳೇನು, ಎಷ್ಟೆಷ್ಟು ಅಂತರದಲ್ಲಿ ಬಿತ್ತಬೇಕು ಮತ್ತು ಅದಕ್ಕೆ ನೀರು ಎಷ್ಟು ಪ್ರಮಾಣ ಮತ್ತು ಎಷ್ಟು ಅವಧಿವರೆಗೆ ನೀರು ಬಿಡಬೇಕಂತ ಬಗ್ಗೆ ಯಾವುದೂ ಮಾಹಿತಿ ಹೇಳಿಲ್ಲ. ಈಗ ಎತ್ತರ ಬೆಳೆದವು ಸಾಕಷ್ಟು, 12ರಿಂದ 15 ಫೂಟ್ ತನಕ ಬೆಳೆದವು, ಈಗ ಒಂದು ಕಾಯಾಗಿಲ್ಲ. ಈಗ ರೈತರು ಅದನ್ನು ಕೇಳಿದ ತಕ್ಷಣ ಅವ್ರು ರೈತ ಸಂಪರ್ಕ ಕೇಂದ್ರ ಹೇಳ್ತಾರೆ, ನೀವು ಹ್ಯಾಂಗೆ ಮಾಡಿಲ್ಲ, ಹಿಂಗೆ ಮಾಡಿಲ್ಲ, ನೀವು ಕೆಲವೊಂದು ಕ್ರಮಗಳು ಅನುಸರಿಸಬೇಕಾಗಿತ್ತು, ಅದನ್ನು ಮಾಡಿಲ್ಲ, ಅದಕ್ಕೆ ಬೆಳೆದಿಲ್ಲ, ನಾವೇನು ಮಾಡತಕ್ಕಂಥ ಒಂದು ಹಾರಿಕೆ ಉತ್ತರ ಇಲಾಖೆಯವ್ರು ಕೊಡ್ತಾರೆ. ಇದು ಕಂಪ್ನಿಯವ್ರದ್ದು ಮತ್ತು ಕೃಷಿ ಇಲಾಖೆ ಮಾಡಿರ್ತಕ್ಕಂಥ ಒಂದು ಬೇಜವಾಬ್ದಾರಿ ಕೆಲಸ ಮತ್ತು ರೈತರನ್ನ ಹಾಳು ಮಾಡ್ಕೊತ ಹುನ್ನಾರದ. ಪ್ರತಿಯೊಂದು ಹಂತದಲ್ಲಿ ಕೃಷಿ ಇಲಾಖೆ ಯಾಕೆ ಸಂಪೂರ್ಣ ದಾರಿ ಬಿಟ್ಟಾರೆ? ಇವತ್ತು ಲಕ್ಷಾಂತರ ಎಕರೆ ಜಮೀನಲ್ಲಿ ರೈತರು ಇದೇ ಬೀಜನೇ ಬಿತ್ತಾರ. ಇದು ಯಾರ ಜವಾಬ್ದಾರಿ? ಇದೆಲ್ಲ ಹಾಳಾಗಿದ್ದ ಕಂಪನಿಯವ್ರಿಗೆ ಇದಕ್ಕೆ ಹೊಣೆಗಾರರು. ಇದೇನು ಬೀಜ ಹೊರಗಡೆ ತರಬೇಕಾಯ್ತಂದ್ರೆ ಇದಕ್ಕೇನು ಬೀಜ ನಿಗಮ ಇರ್ತದೆ, ಅಲ್ಲಿ ಲ್ಯಾಬ್ ಟೆಸ್ಟ್ ಮಾಡ್ಬೇಕಂತ ನಿಯಮ ಅದ. ಲ್ಯಾಬ್ ಟೆಸ್ಟ್ ಮಾಡಿ ಅದು ಓಕೆ ಇತ್ತಂದ್ರೆ ಮಾತ್ರ ಕೊಡ್ಬೇಕು ಹೊರಗಡೆ ಅದನ್ನು. ಮತ್ತು ಇವ್ರು ಹೆಂಗೆ ಯಾವ್ದ್ರ ಮೇಲೆ ಕೊಟ್ಟರು, ಯಾವ ರೀತಿಯ ಗುಣಮಟ್ಟದ ಕೊಟ್ಟರು, ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು. ಇಡೀ ಜಿಲ್ಲೆಯಾದ್ಯಂತ ರೈತರ ಜಮೀನಿಗೆ ಹೋಗಿ ಸಮೀಕ್ಷೆ ಮಾಡಿ ಎಲ್ಲೆಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಎಷ್ಟು ಎಕರೆದಲ್ಲಿ ಬಿತ್ತಿದ್ದಾನೆ ಜಮೀನು, ಎಷ್ಟು ಹಾಳಾಗೈತೆ ಅನ್ನೋ ಬಗ್ಗೆ ಸರ್ಕಾರ ಅದನ್ನು ಸಮೀಕ್ಷೆ ಮಾಡಿ ಸೂಕ್ತ ಪರಿಹಾರ ಕೊಡಬೇಕು. ಕಂಪ್ನಿ ವತಿಯಿಂದ ಪರಿಹಾರ ಕೊಡಿಸ್ಬೇಕು. ಏನು ರೈತರಿಗೆ ಮೋಸ ಮಾಡಿದಾರೆ ಆ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾವು ಒತ್ತಾಯಪಡಿಸ್ತೀವಿ.
ಮತ್ತು ಈ ಕೃಷಿ ಇಲಾಖೆ ಮೇಲೆ ಏನು ಕ್ರಮ ಕೈಗೊಳ್ತೀರಿ?
ಕೃಷಿ ಇಲಾಖೆಯವ್ರಿಗೂ ಕೂಡ ಇದು ಬೇಜವಾಬ್ದಾರಿ ಅದ. ಅಂದ್ರೆ ಬಹುತೇಕ ನನಗನ್ಸಕತ್ತ ಕಂಪನಿ ಜೊತೆ ಕೂಡಿ ಶಾಮೀಲಾಗಿ ಈ ಎಲ್ಲಿ ಭ್ರಷ್ಟಾಚಾರದಾಗ ಇದು ತೊಡಗ್ಯದಾರ. ಅದು ಬಹುತೇಕ ಲೂಟಿ ಮಾಡ್ಯಾರ ಅವ್ರ ಕಡೆಯಿಂದ ಹಣ ತೊಗೊಂಡಾರ, ತೊಗೊಂಡೇ ಇದ್ರ ರೀತಿ ಮಾಡಿದಾರೆ. ರೈತರು ಸುಳ್ಳು ಯಾಕೆ ಕೇಳ್ಬೇಕು ಇವರು? ಏನ ಇಲ್ಲ ಒಳ್ಳೇದದ, ಇದು ಯಾವುದೇ ರೀತಿ ಸಿಡಿ ಆಗಂಗಿಲ್ಲ, ಯಾವುದೇ ರೋಗ ಬರಲ್ಲ ಅಂತ ಹೇಳಿ ರೈತರು ನಮಗೆ ತೊಗೊಂಡಾರ.
ಅಂದರೆ ಈಗ ಕೊಡೋಕ್ಕಿಂತ ಮುಂಚೆ ಕೃಷಿ ಇಲಾಖೆದವ್ರು ಹೇಳಿದ್ರಾ ಇದಕ್ಕೆ ಯಾವುದು ರೋಗ ಬರಲ್ಲ?
ಅವ್ರು ಹೇಳಿದವರು ಸಿಡಿ ಆಗಂಗಿಲ್ಲ, ಸಿಡಿ ರೋಗ ಅಂತ ಬರ್ತದೆ, ಸಿಡಿ ರೋಗ ಆಗಂಗಿಲ್ಲ ಅಂತ ತೊಗೊಂಬಿಟ್ಟಾರ ರೈತರು.
ಓಕೆ.
ಇದು ತಪ್ಪು ಮಾಡಿದ್ದು ಫಸ್ಟ್ ಪ್ರಥಮ ಕೃಷಿ ಇಲಾಖೆಯವರು, ಅವರೇ ಇದನ್ನ ನೇರವಂತ ಹೊಣೆಗಾರರು. ಯಾವ ಅಧಿಕಾರಿಗಳು ಇದನ್ನು ಹೇಳಿದಾರೆ ಅವ್ರನ್ನ ಅಮಾನತು ಮಾಡ್ಬೇಕಿಲ್ಲ, ನೌಕರಿನ ಕಿತ್ತಾಕ್.